ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ರಾಜಕಾರಣ ಮಾಡೋದು ಬೇಡ. ತೊಂಬತ್ತೆರಡು ಸೊಸೈಟಿಯವರಿಗೆ ನಮ್ಮ ಮನೆ ಅಂದ್ರೆ ನಮ್ಮ ಮನೆ ನಿಮ್ಮ ಮನೆ ಭಾಗ ತೆಗೆದೈತಿ. ಸರ್ವಜ್ಞ ಬಂದ್ರು ನೀವು ಸೇವಾ ಮಾಡಕ ನಾನಾಗಲಿ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಆಗಿ ನಾವು ಇಬ್ರು ನಾವು ಸಿದ್ಧರಿದ್ದೀವಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಎಷ್ಟು ಮಂದಿ ಮನ್ಯಾಗ ಲೈಟ್ ಇಲ್ಲ ಅಂತಿದ್ದು ರಾಜಕಾರಣ ಮಾಡುದ್ರು ಮಾಡೋದು. ಹಂಗ ರಾಜಕಾರಣ ನಾವು ಮಾಡಿದ್ರ ಈಗೇನು ಹದಿನೈದು ಹದಿನೈದು ಬಿದ್ದುಲ್ಲ, ಹದಿನೈದು ಹದಿನೈದು ಏನ್ ಕಬ್ಬು ಬಿದ್ರು ಅವ್ರು ಹೊಲಗಳಿಗೆ ಲೈಟ್ ಬಂದಾಗ್ತಿದ್ದು. ಖರೆ ಅಂತ ಹೊಲಸು ಉದ್ದೇಶ ನಮ್ ತಲೆಯಾಗಿಲ್ಲ, ನಮ್ಮ ತಲೆಯಾಗಿಲ್ಲೂ ಇಲ್ಲ, ಅದು ನಮ್ಮ ತಲೆಯಾಗಿಲ್ಲ. ಬಹಳ ಜನ ಜಮೀನಿಲ್ದವ್ರು ನಮ್ಗೆ ಗೊತ್ತು ಮಾಡ್ರ, ಬಹಳ ಜನ ಜಮೀನಿಲ್ದವ್ರು ಗೊತ್ತು ಮಾಡಿದಾರಲ್ಲ. ಖರೆ ಅವ್ರ ಮನೆಯಿಂದ ನಂದ ದೀಪ ಐತಿ, ಅವ್ರ ಮನೆಯಿಂದ ದೀಪ ತೆಗೆದಿಲ್ಲ ನಾವು. ನಾವು ಆ ದೀಪ ಹಚ್ಚು ಮಂದಿ, ದೀಪ ಅರ್ಸೋರಲ್ಲ. ಮತ್ತಿನ್ನು ಕಲಾಲಕ್ಕೆ ಎದುರು ಗೆರೆ ಕೊರವ ನೀವು ಬಂದ್ರ ಅನಿವಾರ್ಯವಾಗಿ ಅದನ್ನು ಒಂದ್ ಕೈ ನಾವು ಅಣ್ಣನ ಮಾರ್ಗದರ್ಶನದಾಗ ನಾವು ನೋಡ್ಬೇಕಾಕೈತಿ ಅನ್ನೋದು ಮಾತನ್ನು ಸಹಿತ ಹೇಳ್ಬೇಕಾಗ್ತದೆ. ಈಗ ಮಂದಿ ಮೂವತ್ತೆರಡು ಮಂದಿ, ಮೂವತ್ತೆರಡು ನನ್ನ ವಿರುದ್ಧ ಹೋಟ್ ಮೂವತ್ತೆರಡು ಅವು ಥರ ಯಾರು ಅದು ಗೊತ್ತಿತ್ತು. ಆ ಮೂವತ್ತೆರಡು ಮಂದಿ ಅವರು ಎಲ್ಲ ಹೊರಗಲ್ಲ. ಮೂವತ್ತೆರಡು ಮಂದಿ ನೀವು ಜಾತಿ ಮಾಡುವುದಂದ್ರಿ, ನಾವೆಂದೂ ಜಾತಿ ಮಾಡಂಗಿಲ್ಲ. ಲಿಂಗಾಯತರ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತೀವಿ. ವೈದ್ಯ ನಾವು ಬಿಗಿತ್ ಹಿಡಿಯಂತೆ ಈಗಿನ ಅವ್ರ ಅಧ್ಯಕ್ಷ ಆದ್ರಿಂದ ಡೈರೆಕ್ಟ್ ರಾಜ್ಯ ಆಗ್ತಿತ್ತು. ವೈದ್ಯ ನಾವು ಬಿಗಿ ಹಿಡಿಯಂತೆ ಈಗಿನ ಅವ್ರ ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಸಮಾಜದವರಾಗಿದ್ದಾರೆ ಅಥವಾ ಬ್ಯಾಂಕಿಂಗ್ನಾಗ ಜ್ಞಾನ ಇದ್ದವರಾಗಿದ್ದಾರೆ. ಸಂತೋಷ. ಹಾಗಾದ್ರೆ ಯಾವ ನಿಮ್ಮ ಅರ್ಜಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಏನ್ ಡಿ ಸಿ ಸಿ ಬ್ಯಾಂಕ್ ಏನೇ ಕೆಲಸ ಇದ್ರು ಇವತ್ತು A B A B Patil ಹೇಳುವಾತು, ನಿಖಿಲ್ ಕತ್ತಿ ಅವ್ರು ಹೇಳುವಾತು, ನಾ ಹೇಳುವಾತು, ಅಥವಾ ವೇದಿಕೆ ಮೇಲಿದ್ದಂತ ಎಲ್ಲಾ ಗಣ್ಯಮಾನ್ಯರು ಕೂಡಿ ಹೇಳಿದ್ರು. ಆ ಕೆಲಸ ಮಾಡಿ ನಿಮ್ಮ ಮನೆಗೆ ಬಂದು ಹೇಳುವಂತ ಕೆಲಸ ಪ್ರಾಮಾಣಿಕವಾಗಿ ನಾನು ತಾಲೂಕಿನ ಮಗನಾಗಿ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಇವತ್ತು ನಾವು ಈ ಸಂದರ್ಭವನ್ನು ವಿಚಾರ ಮಾಡುವಾಗ ಈಗ ಎಲೆಕ್ಟ್ರಿಕಲ್ ಸೊಸೈಟಿ ವಿಷಯ ಮುಗೀತು. ಇದ್ರ ಮುಂದೆ ಹೋಗಿ ಈ ಡಿ ಸಿ ಸಿ ಬ್ಯಾಂಕಿನಾಗ ನಾನು ವಿರೋಧವಾಗಿ ಮೂವತ್ತೆರಡು ಮತ ಬಂದ. ಈಗ ಹೆಂಗ ಅವ್ರ ಮೊನ್ನೆ ಎಲ್ಲೋ ಸಂಕೇಶ್ವರ ಎಲ್ಲೋ ಮಾತಾಡಿದ್ರು, ಹಂಗೇನು ನಾ ಮಾತಾಡಿನಂದ್ರ ಆ ಮೂವತ್ತೆರಡು ಠರಾವ್ ತಗೊಂಡವರು ಹೊಲಗೋಳಾಗಿ ಇವತ್ತು ಕರೆಂಟ್ ಇರುವುದಿಲ್ಲ, ಕರೆಂಟ್ ಇರುವುದಿಲ್ಲ. ಖರೆ ನಾವು ದೀಪ ಹತ್ತು ಸಾವಿರ, ದೀಪ ಆರ್ ಸಾವಿರ ಇದನ್ನ ತಲೆಯಾಗ ತಗೋಬೇಕು. ಆ ಒಂದು ನಿಟ್ಟಿನಾಗ ಇವತ್ತು ಸಹಕಾರಿ ಕ್ಷೇತ್ರದಾಗ ರಾಜಕಾರಣ ಬಹಳ ದೂರಿಟ್ಟಿದೀವಿ, ಬಹಳ ದೂರಿಟ್ಟಿದೀವಿ. ಸಹಕಾರಿ ಕ್ಷೇತ್ರ ಅಂದ್ರೆ ನಮ್ಮ ದೇವರು, ನಮ್ಮ ದೇವಾಲಯ, ತಂದೆ ತಾಯಿ ಸ್ಥಾನದಾಗ ಅದನ್ನು ಕಂಡಿದೀವು, ಕಂಡ್ಕೊಂಡು ಬಂದಿದೀವು. ನಮ್ಮ ಹಿರಿಯರೆಲ್ಲ ನಮ್ಮ ಸಂಘ ಕಲಿಸಿದರು. ಇನ್ನೂ ಮುಂದಿನ ಪೀಳಿಗೆ ಇರತಕ್ಕಂಥ ಇದನ್ನು ಮಾಡ್ಕೊಂಡು ಹೋಗ್ತೀವಿ. ಆ ಒಂದು ನಿಟ್ಟಿನಾಗ ಇಲ್ಲೊಂದು ನಾವೊಂದು ತಾಲೂಕಾ, ಆದ್ರೆ ಇವತ್ತು ಎಲ್ಲ ಊರಾಗಿ ವಿರೋಧ ಅನ್ನೋದಿಲ್ಲ. ಯಾಕಂದ್ರೆ ಎ ಬಿ ಪಾಟೀಲ್ ನಾವು ಕೂಡಿದ ನಂತರ ವಿರೋಧ ಅನ್ನೋ ಪ್ರಶ್ನೆನೇ ಇಲ್ಲ. ಗ್ರಾಮ ಪಂಚಾಯತಿ ಚುನಾವಣೆ ಬಂದಾಗಲೂ ಸಹಿತ ನಾವು ಎ ಬಿ ಪಾಟೀಲ್ ಕೂಡೇ ಬರ್ತೀವಿ. ನಿಮ್ಮ ಊರಾಗ ಹಿರಿಯರೆಲ್ಲ ಕರ್ಕೊಂಡು ಚರ್ಚಾ ಮಾಡಿ ಯಾರು ಕೊಟ್ರೆ ಸೂಕ್ತ, ಹೆಂಗ್ ಕೊಟ್ರೆ ಸೂಕ್ತ, ಏನ್ ಮಾಡಿದ್ರೆ ಸರಿ ಆಕೈತೆ ಅನ್ನೋದು ನಿಮ್ ಜೋಡಿ ಚರ್ಚೆ ಮಾಡಿ ನಿಮ್ ನಿಮ್ಮ ಗ್ರಾಮ ಪಂಚಾಯತಿದ ನಿರ್ಣಯಗಳನ್ನು ನಿಮ್ಮ ಹಿರಿಯರ ಸಮ್ಮುಖವಾಗಿ ಮಾಡುದು. ಅದರ ಪ್ರಕಾರ ತಾಲೂಕಾ ಪಂಚಾಯತಿಗೂ ಸಹಿತ ನಾಲ್ಕೈದ ಮೂರ್ನಾಲ್ಕ ಹಳ್ಳಿಗಳು ಕೂಡ ಒಂದು ತಾಲೂಕಾ ಪಂಚಾಯತ್ ಬರ್ತೈತಿ. ಆ ಸಂದರ್ಭ ನಾನು ಅವರ ಕೂಡನೇ ಬರ್ತೇನೆ. ಇಬ್ಬರು ಕೂಡಿ ಬಂದಾಗ ಅವನು ಅವಿರೋಧ ಮಾಡುವಂತ ಪ್ರಯತ್ನವನ್ನು ಮಾಡೋಣ. ಜಿಲ್ಲಾ ಪಂಚಾಯತಿ ಸಮಸ್ಯೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದಾಗಲೂ ಸಹಿತ ನಾವಿಬ್ರು ಕೂಡೇ ಬರ್ತೀವಿ. ಆ ಸಂದರ್ಭದಲ್ಲೂ ಒಂದು ಜಿಲ್ಲಾ ಪಂಚಾಯತ್ ಹನ್ನೆರಡು ಹದಿಮೂರ ಹಳ್ಳಿಗಳು ಇರ್ಬೋದು. ಅಲ್ಲಿಯೂ ತಿರುಗಾಡೋ ಮುಖಾಂತರ ಅಲ್ಲಿಯೂ ಸಹಿತ ಹಿರಿಯರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಅಭ್ಯರ್ಥಿಗಳನ್ನ ಹಾಕುವ ಮುಖಾಂತರ ಇವತ್ತು ಸ್ವಾಭಿಮಾನದ ಸಂಕೇತವಾಗಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸುವ ಮುಖಾಂತರ ಮ್ಯಾಕ್ಸಿಮಮ್ ಆಗಿ ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ವಿರೋಧ ಮಾಡುವ ಪ್ರಯತ್ನ ಮಾಡೋದು. ಒಂದ್ ವೇಳೆ ಆಗದೆ ಹೋದ್ರೆ ಮಾನ್ಯ ಎಲೆಕ್ಷನ್ ಮಾಡಿ ಶಕ್ತಿ ಹೊಡೆದು ತಗೊಂಡಿವು, ಹಂಗೆ ಶಕ್ತಿ ಹೊಡೆದು ಕಬ್ಜ ತಗೊಳ್ಳುವಂತ ಮಾತನ್ನ ಇದ್ರೊಳಗೆ ಎರಡು ಮಾತಿಲ್ಲ. ಈ ಒಂದು ಸಂದರ್ಭ ಹೇಳುವಂಥದ್ದು ಇಷ್ಟೇ. ಸಹಕಾರಿ ಕ್ಷೇತ್ರ ಸ್ಥಾಪನೆ ಮಾಡ್ಬೇಕಾದ್ರೆ ದೊಡ್ಡ ಹೋರಾಟ ಮಾಡಿದ್ರು. ಆದ್ರೆ ಈ ಸಹಕಾರಿ ಕ್ಷೇತ್ರವನ್ನ ಉಳಿಸೋ ಸಲುವಾಗಿ, ಉಳಿಸ್ಕೊಂಡು ಹೋಗೋ ಸಲುವಾಗಿ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದದ. ಅದಕ್ಕೆ ನಾವು ನೀವು ಯಾರು ಹಿಂದೆ ಸರಿಯಾಗಿ ಬರುವುದಿಲ್ಲ, ಹಿಂದೆ ಸರಿ ಬೇಡ. ಇದೇ ಗೆಲುವಾಗಿ ಹೇಳಿದ್ರು, ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಬಗ್ಗೆ ಮಾತಾಡಿದ್ರು. ದಯಮಾಡಿ ಬೆದಿ ಬರ್ತಕ ಏನು ಮಾತಾಡ್ತಾರೆ, ಅದು ಏನು ಮಾಡ್ಬೇಕು ಅನ್ನೋದು ಅಣ್ಣಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಮತ್ತೆ ಬೆದಿ ಬರೋದಕ್ಕಿಂತ ಮೊದಲ ನೀವು ಗತಿ ಹೇಳಿದ್ರೆ ಅದರಿಂದ ಮಜಾನೂ ಇರುದು. ಅದು ಬೆದಿ ಬರಬೇಕು, ಅದನ್ನ ಹ್ಯಾಂಗ ಸಮಾಧಾನ ಮಾಡ್ಬೇಕು ಅನ್ನೋದು ನಮಗೆ ಮಾಹಿತಿ ಇರ್ತೈತಿ. ಯಾಕಂದ್ರೆ ಈ ಕಬ್ಬು ಹರಗುದು ಹರಗುದಂದ್ರೆ ಅದು ಬೆದಿ ಬಂದಾಗ ಕಬ್ಬು ಹರಗುದು. ಏನ್ ಹದಿನೈದು ದಿವಸ ಇಪ್ಪತ್ತು ದಿವಸ ಹೊರಗಾಕ್ ಬರ್ತೈತು, ಬೇಡ ನಾಲ್ಕು ತಿಂಗಳ ಮೂರ ಐದು ತಿಂಗಳು ಬಿಟ್ಟು ಹೊರಗಾಕ್ ಬರ್ತೈತು. ಅದ್ರ ಬೆದಿ ಯಾವಾಗ ಬಂದಿತ್ತು ಅವಾಗ ಹರಗಬೇಕು. ಭಾಳ ನಾಲ್ಕು ದಿವಸ ಹಿಂದೆ ಮಾಡಕ್ ಬರಂಗಿಲ್ಲ, ನಾಲ್ಕು ದಿವಸ ಮುಂದೆ ಮಾಡಕ್ ಬರಂಗಿಲ್ಲ. ನಾಲ್ಕು ದಿವಸ ಹಿಂದೆ ಮಾಡಿ ಕೈಬಿನಾಗಿನ ಮರಿ ಹೋಗ್ತಾ ಇಲ್ಲ, ಹೌದಲ್ಲ? ಒಂದು ಹದಿನೈದು ದಿವಸ ಮುಂದೆ ಮಾಡಿದ್ವಿ, ಮುಂದಾಗಿದ್ದು ಕಬ್ಬ ಉಳಿತು. ಅದಕ್ಕೆ ಅರಗು ಟೈಮ ಮರಿಯೋರು ಸಾಯಬಾರ್ದು, ದೊಡ್ಡ ಕಬ್ಬು ಮುರಿಬಾರ್ದು, ಅದಕ್ಕೆ ಬೇರೆ ಅಂತ ಹಂಗ ಬಂದಾಗ ನಾವಿಬ್ರು ಅಣ್ಣ ತಮ್ಮ ಕೂಡಿ ನಾವು ಮಾಡ್ತೀವಿ. ಮೊನ್ನೆ ನೀವು ಏನ್ ಮಾಡಿದ್ರೆ ಆ ಪ್ರಕಾರ ನೀವು ಮಾಡ್ರಿ, ಅವಾಗಾದ್ರೂ ಮಾತಾಡೋಣ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದು ಇರ್ಬೋದು. ಮೊದಲು ನಾವು ನಾಲ್ಕು ಮಂದಿ ಅಂತ ಹೇಳಿದ್ವಿ ಇಲ್ಲಿಂದ. ನಾನು, ನನ್ನ ಮಗ ನಿಖಿಲ್ ಕತ್ತಿ, ಪೃಥ್ವಿ ಕತ್ತಿ, ಪವನ್ ಕತ್ತಿ, ಇನ್ನಿಬ್ಬರು ಬರ್ಕೊಂಡು. ಮೊದಲು ನಮ್ಮ ಅಣ್ಣ ಎ ಬಿ ಪಾಟೀಲ್, ಆಮೇಲೆ ರಮೇಶ್ ಕತ್ತಿ, ಆಮೇಲೆ ವಿನಯ್ ಪಾಟೀಲ್, ಆಮೇಲೆ ನಿಖಿಲ್ ಕತ್ತಿ, ಆಮೇಲೆ ಪೃಥ್ವಿ ಕತ್ತಿ, ಆಮೇಲೆ ಪವನ್ ಪವನ್ ಕತ್ತಿ. ಆರು ಮಂದಿ ಆಗಿದ್ದೀವಿ, ಆರು ಮಂದಿ. ಯಾವ ಮೂಲೆಯಾಗಿಂದು ಒಳಗೆ ಬರಾಕ ಗಾಳಿ ಬರುವುದು ಹೊರಗಿಂದ, ಇನ್ನು ನೀವೆಲ್ಲ ಬರೋದು ದೂರ ಬಿಟ್ಟು. ಆದ್ರೆ ಇಷ್ಟೇ, ನೀವು ತೊಂಬತ್ತೆರಡು ಬಿ ಕೆ ಪಿ ಎಸ್ ಅವ್ರ ಮನಸ್ಸು ಸ್ವಚ್ಛ ನೋಡ್ಕೊಳ್ಳಿ. ನೀವು ಮನಸ್ಸು ಸ್ವಚ್ಛದ ಕಡೆ ನೀವು ಹೋಗ್ತಾರಲ್ಲ, ನಮ್ದೇ ನಾ ಯಾರಿಗೂ ಏನು ನೋಡುದಿಲ್ಲ. ನೀವು ಆಯ್ಕೆ ಮಾಡಿ ಕೊಟ್ಟಿದ್ದೀರಿ, ಏ ಮಗನ ನಾಳೆ ರಾಜೀನಾಮೆ ಕೊಡೋ, ರಾಜೀನಾಮೆ ಕೊಡ್ತಾನೆ. ತೊಂಬತ್ತೆರಡು ಮಾಡೋ ತೊಂಬತ್ತೆರಡು ಮಾಡ್ತಾನೆ, ಏ ನಮ್ಮ ಓಟ ಮಾಡೋ ನಮ್ಮ ಓಟ ಮಾಡ್ತಾನೆ. ನನಗೆ ಆ ಭಾವನೆ ಇಲ್ಲ. ಇಡೀ ತಾಲೂಕ ನಂದು, ಸಂಘ ಸಂಸ್ಥೆ ನಂದು, ಜನ ನಮ್ದು, ಯಾವ ಪಕ್ಷ ನಮ್ಮ ಮನ್ಯಾಗ ಹುಟ್ಟಿಲ್ಲ. ಪ್ರಜಾತಂತ್ರ ವ್ಯವಸ್ಥೆ ನಾಲ್ಕಾರು ಜನ ಆ ಕಡೆ ಈ ಕಡೆ ಮಾಡಿದ್ರು ಸಹಿತ ಅವ್ರನ್ನ ಇವತ್ತು ದಿವಸ ಬಂದಂತವ್ರದ್ದು ಸೇವಾ ಮಾಡುವಂತ ಕೆಲಸ ಕಳೆದ ನಲವತ್ತು ವರ್ಷದಿಂದ ಮಾಡ್ಕೊಂಡು ಬಂದೀವಿ. ಮುಂದೂ ಸಹಿತ ಇದನ್ನ ವರ್ಷಕೊಂಡು ಹೋಗೋಣ. ಆದ್ರೆ ನಾನೂ ಸಹಿತ ಇನ್ನೂ ಚಾಣಿಗೆ ಹಾಕಾಕತ್ತ ಅಂದ್ರೆ ಬರುದ ಬಿಡುದ ನಾವು ಯಾರು ಒತ್ತಾಯವಾಗಿ ಕೇಳಂಗಿಲ್ಲ. ಅವ್ರ ಆರ್ಟ್ ಸೊಸೈಟಿ ಸೊಸೈಟಿ ನನಗೆ ಅದೇ ಗೊತ್ತಿಲ್ಲ. ತೊಂಬತ್ತೆರಡು ನನ್ನ ತೊಂಬತ್ತೆರಡು ಕೆಲಸ ಮಾಡೋದು ನನ್ನ ಧರ್ಮ ಐತಿ, ನಾ ಮಾಡುತ್ತೇನೆ, ಅದ್ರ ಬಗ್ಗೆ ಇಲ್ಲ. ಇನ್ನು ಯಾರು ಈ ಕಡೆ ಬರಬೇಕು, ಯಾರು ಆ ಕಡೆ ಬರಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ನೀವು ಮಾಡಿ. ಹಂಗ ನಾವು ರಾಜಕಾರಣ ಮಾಡಕ್ ಹೋಗಿದ್ರ, ಹಂಗ ನಾವು ಹಿಂಗ ನಮ್ಮಲ್ಲೇ ಬರ್ಬೇಕು, ನಾ ಹೇಳ್ದ ಆಗ್ಬೇಕು, ನಾ ನೋಡಿದ್ದ ಆಗ್ಬೇಕು, ನಾ ಹೇಳ್ದ ಮಾಡ್ಬೇಕು, ನಾ ಹೇಳ್ದ ಆಗ್ಬೇಕಂದ್ರ ಮತ್ತೆ ಎಷ್ಟು ಮಂದಿ ಮನ್ಯಾಗ ಲೈಟ್ ಇಲ್ಲ ಆಗ್ತಿದ್ದು. ಈಗ ಎಷ್ಟು ಮಂದಿ ಮನ್ಯಾಗ ಲೈಟ್ ಇಲ್ಲ ಆಗ್ತಿದ್ದು. ರಾಜಕಾರಣ ಮಾಡುದ್ರು ಮಾಡೋದು ಹಂಗ ರಾಜಕಾರಣ ನಾವು ಮಾಡಿದ್ರ ಈಗೇನು ಹದಿನೈದು ಹದಿನೈದು ಬಿದ್ದುಲ್ಲ, ಹದಿನೈದು ಹದಿನೈದು ಏನ್ ಡಬ್ಬು ಬಿದ್ರು ಅವ್ರು ಹೊಲಗಳಿಗೆ ಲೈಟ್ ಬಂದಾಗ್ತಿದ್ದು. ಖರೆ ಅಂತ ಹೊಲಸು ಉದ್ದೇಶ ನಮ್ ತಲೆಯಾಗಿಲ್ಲ, ನಮ್ಮ ತಲೆಯಾಗಿಲ್ಲೂ ಇಲ್ಲ, ಅದು ನಮ್ಮ ತಲೆಯಾಗಿಲ್ಲ. ಬಹಳ ಜನ ಜಮೀನಿಲ್ದವ್ರನ್ನು ನಮ್ಗೆ ಗೊತ್ತು ಮಾಡಿದ್ರ, ಬಹಳ ಜನ ಜಮೀನಿಲ್ದವ್ರನ್ನು ಗೊತ್ತು ಮಾಡಿದಾರಲ್ಲ. ಖರೆ ಅವ್ರ ಮನೆಯಿಂದ ನಂದ ದೀಪ ಐತಿ, ಅವ್ರ ಮನೆಯಿಂದ ದೀಪ ತೆಗೆದಿಲ್ಲ ನಾವು. ನಾವು ಆ ದೀಪ ಹಚ್ಚು ಮಂದಿ, ದೀಪ ಅರ್ಸರಲ್ಲ. ಮತ್ತಿನ್ನು ಕಲಾಲಕ್ಕೆ ಎದುರು ಗೆರೆ ಕೊರವ ನೀವು ಬಂದ್ರ ಅನಿವಾರ್ಯವಾಗಿ ಅದನ್ನು ಒಂದ್ ಕೈ ನಾವು ಅಣ್ಣನ ಮಾರ್ಗದರ್ಶನದಾಗ ನಾವು ನೋಡ್ಬೇಕಾಕೈತಿ ಅನ್ನೋದು ಮಾತನ್ನು ಸಹಿತ ಹೇಳ್ಬೇಕಾಗ್ತದೆ.